ಮಾಡಿಕೊಡ್ರಿ ಕೆಲಸ ಜಲ್ದಿ ಅಥವಾ ಕೆಲಸ ಮಾಡ್ತಾರೆ ಬೇಗ. ಹ್ಞೂ, ಕೆಲಸ ಮಾಡ್ತಾರೆ ಬೇಗ ಅಂತ.
11 ಓಕೆ ಅದು. RDA TR 2 RDA. ಅದೇನಾದ್ರು ಇದು ಮಾಡ್ತಾರ ಅಂತಂದ್ರೆ ಸುಗೆ.
ಹ್ಞೂ.
ಹತ್ರ ನಾವು ಇದು ಮಾಡ್ತೀವಿ, ಅವನು ಮುಂದೆ ಹೋಗ್ಕೊಂಡ್ರೆ.
ಬಿಡಲ್ಲ. ಎರಡು ಅಂದಿದೆ, 1000 ಕೊಡ್ತಾರೆ.
ಅಲ್ಲಿ ಇನ್ನು ತಾಯಣ್ಣ ಕೊಡ್ಬೇಕು.
ಅಲ್ಲಿ ಇಲ್ಲಿ ಈಗ 2000 ಕೊಡ್ತಾರೆ, 2000 ಎಲ್ಲ ಅಂತ ಬಂದಿದೆ. ಇದು ಮಾಡ್ರಿ ಆಗಲ್ಲ, ಎರಡು ಮಾಡ್ರಿ ಅಂದೆ, 1000 ಕೊಡ್ತಾರೆ ಅಂತ ಇಸ್ಕೊಂಬೇಡ.
ಎರಡು ಇಸ್ಕೊಂಡು ಫೋನು ಫೋಟೋ ಹೊಡೆದು ತೊಗೊಂಡು ಕೊಡೋಣ. ಅಲ್ಲಿ 1000 ಕೊಡ್ಬೇಕು ಈ ಪೇಮೆಂಟ್ ಆಗೋದು.
ಹ್ಞೂ, ಈಗ ಇಲ್ಲ, ಇನ್ನೊಂದು ಕೊಟ್ಟು ಬಿಡು.
ಅಲ್ಲಿ
ಸರ್, ಇಲ್ಲ, ಬಿಲ್ ನೋಡಿದ್ರೆ ಅಲ್ಲಿ ಆಗಿಲ್ಲ.
ಫೋಟೋ ತೊಳೆದು ನನಗೆ ಫೋಟೋ ತೊಳಸಿ.
ಫೋಟೋ ಕೊಡ್ಬೇಕೇನ್ರ?
ಫೋಟೋ ತೊಳಸ್ಬೇಕು ಕೊಟ್ರೆ ನಾವು ಫೋಟೋನ ಅವು ಅದ್ರ ಫೋನ್ಗೆ ಹಾಕ್ತಾರೆ ನಿಮ್ಗೆ ಯಾರಿಗಾನ. ಇಲ್ಲ ನಾನೇ ಹಾಕ್ಸಂದ್ರೆ ಫೋಟೋ ನಾನೇ ಹಾಕ್ಸ್ಕೊಂಡು ನಾನೇ ತೊಳ್ಕೊಡ್ತೀನಿ. ಅದೇನಾದ್ರು ಅದು ಇದು ಮಾಡಿಸು. ಆದ್ರೆ ಫೋಟೋ ನಂದಿರಲಿ ಕೈಲಿ. ಈಗ ಆಗದ ಕೆಲಸ ಮಾಡಿ, ಈಗ ನಡ್ಸೋ ಕೆಲಸ ಮಾಡ್ರಿ.
ನಾನು ಕೊಡ್ತಿದ್ನಂತ ಕಿದ್ರೆ ನಾನು ಇಲ್ಲ ಅಂತ.
ಈಗ ಮತ್ತೆ ಇಲ್ಲಿ ಫೋಟೋ ಈಗ ತೊಳಸಿ ಎಲ್ಲ.
ನೆಕ್ಸ್ಟ್ ಟೈಮ್ ಈಗ ಹೊಡಿದ ನಾವು ಕೊಡ್ತೀವಿ.
ನೋಡಪ್ಪ, ಏನೋ ಮಾಡು ನಾವು.
ನಾನು ಇದ್ರೆ ಇಟ್ಟಾಗಲ್ಲ.
ಕೆಲಸ ಮಾಡ್ಕ್ಯಾರಪ್ಪ, ಕೆಲಸ ಮಾಡ್ಕೆ ಬೇಗ ಅಂತ ನಾವು ಅಂತೀವಿ, ಕೆಲಸ ಆಗಲ್ಲ.
ನೋಡಿದ್ದಲ್ಲ.
ಅಲ್ಲಿ ಕೊಡ್ಬೇಕಪ್ಪ ಅಲ್ಲಿ.
ಹ್ಞೂ, ಈಗ ಅಲ್ಲಿ ಕೊಡೋದಾದಲ್ಲ, ಅವ್ರೇನು ಇದು ಮಾಡಲ್ಲ.
ಅಲ್ಲಿ ಕೊಡ್ಬೇಕು.
ನೆಕ್ಸ್ಟ್ ಟೈಮ್ ಯಾರು
ಇದ್ರೆ ಇಟ್ಟಾಗಲ್ಲ
ಅಲ್ಲಿ ಕೊಡ್ಬೇಕಪ್ಪ ಅಲ್ಲಿ.
ಹ್ಞೂ, ಈಗ ಅಲ್ಲಿ ಕೊಡೋದಾದಲ್ಲ, ಅವ್ರೇನು ಇದು ಮಾಡಲ್ಲ.
ಅಲ್ಲಿ ಕೊಡ್ಬೇಕು.
ನೆಕ್ಸ್ಟ್ ಟೈಮ್ ಯಾರು
ಇದ್ರೆ ಇಟ್ಟಾಗಲ್ಲ
ಅಲ್ಲಿ ಕೊಡ್ಬೇಕಪ್ಪ ಅಲ್ಲಿ.
ಹ್ಞೂ, ಈಗ ಅಲ್ಲಿ ಕೊಡೋದಾದಲ್ಲ, ಅವ್ರೇನು ಇದು ಮಾಡಲ್ಲ.
ಅಲ್ಲಿ ಕೊಡ್ಬೇಕು.
ನೆಕ್ಸ್ಟ್ ಟೈಮ್ ಯಾರಿಗೆ ಕೊಡೋಕಲ್ಲ, ಅವ್ರೇನು ಇದು ಮಾಡಲ್ಲ.
ಅಲ್ಲಿ ಕೊಡ್ಬೇಕು.
ನೆಕ್ಸ್ಟ್ ಟೈಮ್ ಯಾರಿಗೆ ಕೊಡೋಕೆ ಹೋಗ್ಬೇಡ.
ಇಷ್ಟೇ.
ಇಲ್ಲ, ಯಾರಿಗೆ ಯಾರಿಗೆ ಕೊಡೋಕೆ ಹೋಗ್ಬೇಡ ನೆಕ್ಸ್ಟ್ ಟೈಮ್.
ಯಾರಿಗೆ ಕೊಡಲ್ಲ ಮಾರ. ನಾನು ನನಗೆ ಬೆಂಡ್ಲ ನಾನು ಕೊಟ್ಟು ಅದು ನಾನು ಕೊಟ್ಟಿಲ್ಲ, ನಮ್ಮ ಹುಡುಗ ಫೋನ್ ಮಾಡ್ಕಿ ಸಾಕ್ಷಿ ಅಂದ್ಬಿಟ್ರೆ.
ಹಂಗೆ ಏನಿತ್ತಂದ್ರೆ ನನಗೆ ಫೋನ್ ಮಾಡು. ಅಲ್ಲ, ಆಯ್ತು.
ನಾನು ಇದ್ರೆ ಕೊಡಲ್ಲ, ಯಾರಿಗೆ 1 ರೂಪಾಯಿ ಕೊಡಲ್ಲ ನಾನು.
ಹಂಗೆ ಏನಿತ್ತಂದ್ರೆ ನೆಕ್ಸ್ಟ್ ಟೈಮ್ ಫೋನ್ ಮಾಡು.
ಯಾರು ಏನು ಕೊಟ್ರೆ ಮುಲಾಜಿ ಇರ್ತದೆ ಈಗ.
ಹಾಂ ಸರ್, ಹೌದು.
ಹೊರಗಿನವ್ರಿಗೆ ಕೊಟ್ರೆ.